ಎಲ್ರಿಗೂ ನಮಸ್ಕಾರ. ನಾನು N Krishnappa, Chowdeshwari credit cooperative society ಇದರ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ನಿರ್ದೇಶಕ. ಆತ್ಮೀಯ ಮತಬಂಧುಗಳೇ, ಈಗಾಗಲೇ ಘೋಷಣೆಯಾಗಿರುವಂತೆ ದಿನಾಂಕ 12-1-2025 ಭಾನುವಾರ ತೊಗಟವೀರ ಕ್ಷತ್ರಿಯ ಸಮುದಾಯ ಭವನದಲ್ಲಿ ನಮ್ಮ ಸೊಸೈಟಿಯ 2025-30ರ ಅವಧಿಯ ಚುನಾವಣೆ ಈಗಾಗಲೇ ಘೋಷಣೆಯಾಗಿದ್ದು, ಅದರ ಬಗ್ಗೆ ಪ್ರಕ್ರಿಯೆಗಳು ಈಗಾಗಲೇ ಮುಂದುವರಿತಾ ಇದ್ದಾವೆ. ಅದರ ಅಂಗವಾಗಿ ಮತದಾನ ಭಾನುವಾರ ಬೆಳಗ್ಗೆ 9ರಿಂದ ಸಂಜೆ 4ರ ತನಕ ಮತದಾನ ನಡೆಯುತ್ತದೆ. ಅದರ ಬಗ್ಗೆ ಈಗಾಗಲೇ ಎಲ್ಲ ವ್ಯವಸ್ಥೆಗಳು ಕೂಡ ಸಿದ್ಧತೆಗಳು ನಡೀತಾ ಇದೆ. ನಾನು ನನ್ನ ಅಧಿಕೃತವಾಗಿ ಒಂದು ತಂಡವನ್ನು ರಚನೆ ಮಾಡಿಕೊಂಡಿದ್ದು, ಈ ತಂಡವನ್ನು ಎಲ್ಲ ಕ್ಷೇತ್ರದಲ್ಲೂ ಅನುಭವ ಇರತಕ್ಕಂಥ ನಮ್ಮ ಏನು ತಂಡ ಏನಿದೆ ಅವರೆಲ್ಲರೂ ಕೂಡ ಈಗ ಮಾತಾಡಲಿದ್ದಾರೆ. ಅವರು ಕೂಡ ಸೊಸೈಟಿಯಲ್ಲಿ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ಸೊಸೈಟಿಯ ಅನುಭವವನ್ನು ಹೊಂದಿರತಕ್ಕಂಥ ನಮ್ಮ ಅಭ್ಯರ್ಥಿಗಳು ಅವರು ಮುಂದೆ ಮಾತಾಡಿದ್ದಾರೆ. ಅವರ ಒಂದು ಬೆಂಬಲದೊಂದಿಗೆ ನಾನು ನನ್ನ ಒಂದು 20 ವರ್ಷಗಳ ಏನು ಈ ಸೊಸೈಟಿಯ ಸೇವೆಯ ಒಂದು ಅನುಭವದೊಂದಿಗೆ ಸೊಸೈಟಿಯನ್ನು ಇಂದಿನ ಏನು ಮಹತ್ತರವಾಗಿರ್ತಕ್ಕಂಥ ಯೋಜನೆಗಳು ಕೆಲವು ಇದ್ದಾವೆ, ಅದನ್ನು ಮುಂದುವರಿಸಲಿಕ್ಕೆ, ಅದನ್ನು ಸಂಪೂರ್ಣ ಮಾಡಲಿಕ್ಕೆ ನನಗೆ ಅವರೆಲ್ಲ ಕೂಡ ನನ್ನ ಬೆಂಬಲಕ್ಕೆ ಸದಾಕಾಲ ನಿಲ್ಕೊಳ್ತಾರೆ. ಈ ಒಂದು ಅವಧಿಯನ್ನು ಸೊಸೈಟಿಯ ಒಂದು ಉನ್ನತವಾದ ಮಟ್ಟವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅತ್ಯಂತ ಸಾಧ್ಯವಾಗಿರ್ತಕ್ಕಂಥ ವಿಚಾರಗಳು ಅನೇಕ ಇದ್ದಾವೆ. ಅದರಲ್ಲಿ ಕೆಲವು ಈಗಾಗಲೇ ಸೊಸೈಟಿಯ ಕಾರ್ಯಕ್ಷೇತ್ರವನ್ನು ಭಾಳ ವಿಸ್ತಾರವಾಗಿ ಮಾಡ್ತಾ ಇದ್ದು, ಸೊಸೈಟಿ ಈಗಾಗಲೇ ಖರೀದಿರ್ತಕ್ಕಂಥ ನಿವೇಶನದಲ್ಲಿ ಒಂದು ಕಟ್ಟಡವನ್ನು ಕಟ್ಟಿ ಅದರಲ್ಲಿ ಶಾಖೆಯನ್ನು ಮಾಡ್ತಕ್ಕಂಥ ಒಂದು ವಿಚಾರ. ಹಾಗೆಯೇ ಈಗಾಗಲೇ ಭಾಳ ಕಡೆಯಿಂದ ಬೇಡಿಕೆ ಇದೆ. ಸೊಸೈಟಿಯ ಶಾಖೆಗಳು ಯಲಹಂಕ, ದೊಡ್ಡಬಳ್ಳಾಪುರ, ಆನೇಕಲ್ಲು, ದೊಮ್ಮಸಂದ್ರದಲ್ಲಿ ಈಗಾಗಲೇ ಯಶಸ್ವಿಯಾಗಿ ನಡೀತಾ ಇದೆ. ಹಾಗೆ ಬೆಳತೂರು, ಸೀಗೆಹಳ್ಳಿ ಆ ಭಾಗದಲ್ಲಿ ನಮ್ಮ ಕಾರ್ಯವ್ಯಾಪ್ತಿಯ ಸದಸ್ಯರು ಹೆಚ್ಚು ಸದಸ್ಯರಿದ್ದು ಅವರು ಕೂಡ ನಮ್ಮಲ್ಲಿ ಅಹವಾಲನ್ನು ತಮ್ಮ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅಲ್ಲೂ ಕೂಡ ಏನು ಶಾಖೆಗಳನ್ನು ಮಾಡ್ತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ಮತ್ತು ನಮ್ಮ ಸೊಸೈಟಿಯ ಸದಸ್ಯರಿಗೆ ಈಗಾಗಲೇ ಸೊಸೈಟಿಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಏನು ನೆಟ್ವರ್ಕ್ ಏನಿದೆ, ಆನ್ಲೈನ್ ನೆಟ್ವರ್ಕ್, ಇದು ಕೂಡ ಅತ್ಯಂತ ಯಶಸ್ವಿಯಾಗಿ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಸದಸ್ಯರು ಮನೆಯಲ್ಲೇ ಕೂತ್ಕೊಂಡು ತಮ್ಮ ಸೊಸೈಟಿಯ ಚಟುವಟಿಕೆಗಳನ್ನು ಮನೆಯಲ್ಲೇ ಕೂತ್ಕೊಂಡು ಅವರು ವೀಕ್ಷಿಸ್ಬೋದಾಗಿದೆ ಮತ್ತು ಅವರು ವ್ಯವಹಾರಗಳನ್ನು ಅದರಲ್ಲಿ ನೋಡ್ಬೋದಾಗಿದೆ, ಮಾಡ್ಬೋದಾಗಿದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ಸಾಲ ವಿತರಣಾ ಯೋಜನೆಗಳು ಕೂಡ ಸ್ವಲ್ಪ ಸರಳೀಕರಣ ಮಾಡುವಂಥ ಉದ್ದೇಶಗಳಿದೆ. ಮತ್ತು ಸರ್ಕಾರದ ಒಂದಷ್ಟು ಯೋಜನೆಗಳು ಇದಕ್ಕೆ ಅಡಕಾಗ್ತದೆ, ಅದನ್ನು ಕೂಡ ಜಾರಿಗೊಳಿಸುವಂಥ ಕಾರ್ಯಕ್ರಮಗಳು, ಅದನ್ನು ಇಲಾಖೆಗಳಿಗೆ ಹೋಗಿ ಅದನ್ನು ಅನುದಾನಗಳನ್ನು ಪಡೆಯುವಂಥ ಕೆಲಸಗಳನ್ನು ಈಗಾಗಲೇ ನಾವು ಕೈಗೊಂಡಿದ್ದೇವೆ ಮತ್ತು ಅದನ್ನು ಮುಂದುವರಿಸಲಿಕ್ಕೆ ಕೂಡ ಅತ್ಯಂತ ಸಾಧ್ಯತೆಗಳ ಹುಡ್ಕೊಂಡಿದ್ದೇವೆ. ಆತ್ಮೀಯ ಮತದಾರ ಬಂಧುಗಳೇ, ಈಗೆಲ್ಲ ಘೋಷಣೆಗಳು ಹೇಳೋದೊಂದು ರೀತಿ, ಆದರೆ ಅದನ್ನು ಮಾಡಬೇಕು, ಕಾರ್ಯರೂಪಕ್ಕೆ ಮಾಡುವಂಥದ್ದು ಭಾಳ ಅತ್ಯಂತ ಶ್ರದ್ಧೆಯಿಂದ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಮತದಾರ ಪ್ರಭುಗಳು ಖಂಡಿತ ಇಟ್ಟಿದ್ದಾರೆ. ಈಗಾಗಲೇ ಕಾರ್ಯಕ್ಷೇತ್ರಗಳಲ್ಲಿ ನಾವು ಪ್ರಚಾರಕ್ಕೆ ಹೋದಾಗ ಅವರು ಅನೇಕ ಕೆಲವೊಂದು ಸಲಹೆ ಸೂಚನೆಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನೆಲ್ಲ ಕೂಡ ಖಂಡಿತ ನಾವೆಲ್ಲ ಕೂತು ಮಾತಾಡಿ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ಖಂಡಿತ ಮಾಡ್ತೇವೆ. ಮತದಾರ ಪ್ರಭುಗಳು ಅಂದರೆ ನಮ್ಮ ಸೊಸೈಟಿಯ ಏನು ಸದಸ್ಯರಿದ್ದಾರೆ, ಅವರು ಮುಂದಿನ 5 ವರ್ಷಗಳ ಅವಧಿಗೆ ನಮ್ಮ ಇಡೀ ತಂಡವನ್ನು ಗೆಲ್ಲಿಸಿಕೊಟ್ಟಾಗ ಎಲ್ಲ ಕೆಲಸಗಳು ಕೂಡ ಸಂಪೂರ್ಣವಾಗಿ ನಡೆಯೋದರಲ್ಲಿ ಯಾವುದೇ ಸಂಶಯವಿಲ್ಲ. ನಾನು ಎಲ್ರಿಗೂ ಕೂಡ ಕೈ ಮುಗಿದು ಈ ಮೂಲಕ ಬೇಡಿಕೊಳ್ಳೋದೇನಂತಂದರೆ, ಸಂಪೂರ್ಣ ಮತದಾನ ನಡಿಬೇಕು. ಮತದಾನದ ಅರ್ಹ ಮತದಾರರ ಪಟ್ಟಿ ಕಮ್ಮಿ ಇರೋದ್ರಿಂದ ಎಲ್ರಿಗೂ ಕೂಡ ನಮ್ಮ ಏನು ಮನವಿ ತಲುಪಲಿಕ್ಕೆ ಕೆಲವೊಂದು ಮೀಡಿಯಾಗಳಲ್ಲೂ ಮತ್ತು ಖುದ್ದಾಗಿ ಪ್ರಚಾರದಲ್ಲಿ ಭಾಗಿಯಾಗಿದ್ದರೂ ಕೂಡ ಕೆಲವರಿಗೆ ತಲುಪದೇ ಇರತಕ್ಕಂಥ ಕಾರಣಗಳಿದ್ದಾವೆ. ಅವರೆಲ್ಲರೂ ಕೂಡ ಇದನ್ನು ದಯವಿಟ್ಟು ಸ್ವೀಕರಿಸಿ, ನಮ್ಮ ಮನವಿಯನ್ನು ಸ್ವೀಕರಿಸಿ ಅವರೆಲ್ಲರೂ ಕೂಡ ಮತದಾನ ಬದಲಿ ಭಾಗವಹಿಸಬೇಕು. ಮತದಾನ ಪ್ರತಿಯೊಬ್ಬರ ಹಕ್ಕು, ಅದನ್ನು ಖಂಡಿತ ಅವರು ನಿರ್ವಹಿಸ್ತಾರೆ ಅಂತಕ್ಕಂಥ ಆತ್ಮಭಾವ ನನ್ನಲ್ಲಿದೆ. ಮತ್ತು ನನ್ನ ಇಡೀ ತಂಡಕ್ಕೆ ಅವರು ತಮ್ಮ ಬೆಂಬಲವನ್ನು ಸೂಚಿಸಿ ದಿನಾಂಕ 12-1-2025 ಈ ಮತದಾನದಲ್ಲಿ ಭಾಗವಹಿಸಿ ನಮ್ಮನ್ನೆಲ್ಲ ಆಶೀರ್ವದಿಸ್ತಾರೆ ಅಂತೇಳಿ ಅವರನ್ನ ನನ್ನನ್ನು ನಾನು ಭಾವಿಸುತ್ತಾ ಅವನ್ನು ಕೋರ್ತಾ ಅವರ ಭರವಸೆಯ ಮುಂದಿನ ದಿನಗಳನ್ನು ನಾನು ಅತ್ಯಂತ ನಿರೀಕ್ಷೆ ಮಾಡ್ತಾ ಇದ್ದೇನೆ. ಇದು ನನ್ನ ಮನವಿ. ಅವರು ಮತದಾನದಲ್ಲಿ ಭಾಗವಹಿಸಿ ಇಡೀ ನಮ್ಮ ತಂಡಕ್ಕೆ ಜಯವನ್ನು ತಂದುಕೊಡ್ಬೇಕು ಅಂತ ಈ ಮೂಲಕ ನಾನು ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ನಮಸ್ಕಾರ.